ಎಂ ಎಲ್ ಎ ಛಲಗಳಿಂದ ವಸೂಲಿ ದಂಧೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜುನಾಥ್ ನಿರ್ವಣ. ಪ್ರಿಯ ವೀಕ್ಷಕರೇ, ಕಳೆದ ಕೆಲ ದಿನಗಳಿಂದ ಅಫ್ಜಲ್ಪುರ ತಾಲೂಕಿನಲ್ಲಿ ಒಂದು ಸಾಕಷ್ಟು ಸುದ್ದಿ ಮಾಡಿರುವಂಥದ್ದು ಅಂತ ಹೇಳಿದ್ರೆ, ಆಶ್ರಯ ಯೋಜನೆಯಲ್ಲಿ ಬಂದಂತಹ ಎರಡೂವರೆ ಸಾವಿರ ಮನೆಗಳು ಇಪ್ಪತ್ತು ಸಾವಿರಕ್ಕೆ ಹಂಚಿಕೆ ಆಗ್ತಾ ಇದ್ದಾವೆ ಅನ್ನುವಂತಹ ಒಂದು ಟಾಕ್ ಕೇಳಿ ಬಂದಿತ್ತು. ಈ ಟಾಕ್ ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅಂತಕ್ಕಂಥದ್ದು ಯಾರಿಗೂ ಕೂಡ ಗೊತ್ತಾಗಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ದುಡ್ಡು ಕೊಟ್ಟು ಯಾರು ಕೊಟ್ಟಿದ್ದೀವಿ, ನಾವು ಮನೆ ಹಾಕೊಂಡಿದ್ದೀವಿ ಅಂತ ಹೇಳೋದಿಲ್ಲ, ಈಗ ಹೇಳಿರ್ಲಿಲ್ಲ. ಆದ್ರೆ ಸ್ವಲ್ಪ ದಿನಗಳ ನಂತರ, ಎಷ್ಟು ದಿನ ಮುಚ್ಚಿಡಕ್ಕಾಗುತ್ತೆ? ಮುಚ್ಚಿಡಕ್ಕಾಗಲ್ಲ. ಕೆಲವು ದಿನ ಆದ ಬಳಿಕ ಈ ಮನೆಗಳನ್ನ ಹಂಚಿಕೆ ಮಾಡಬೇಕಾದ್ರೆ ಕೆಲವೊಂದು ಪ್ರೊಸೆಸ್ಗಳಿರ್ತವೆ ಪಂಚಾಯತಿ ಮಟ್ಟದಲ್ಲಿ. ಏನು ಪ್ರೊಸೆಸ್ ಅಂತ ಹೇಳಿದ್ರೆ, ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಪಿ ಡಿ ಒ, ಸದಸ್ಯರು ಸೇರಿದಂತೆ ಎಲ್ಲರೂ ಕೂಡ ಅಂತಂದ್ರೆ ಒಂದು ಗ್ರಾಮ ಸಭೆ ಮಾಡಬೇಕು. ಅಂದ್ರೆ ಗ್ರಾಮ ಸಭೆ ಅಂತ ಹೇಳಿದ್ರೆ, ನಮ್ಮ ಊರಿಗೆ ಇಷ್ಟು ಮನೆಗಳು ಬಂದಿವೆ, ಇದು ಯಾರು ಫಲಾನುಭವಿಗಳಿರ್ತಾರೋ, ಯಾರು ಅರ್ಹರಿರ್ತಾರೋ, ಈ ಮನೆಯನ್ನ ಬಡವರಿಗೆ ಹಂಚಬೇಕು, ಯಾರಿಗೆ ಹಂಚಬೇಕು ಅನ್ನೋಂಥದ್ದು ಊರಿನವ್ರು ಎಲ್ಲ ಸೇರಿ ಅದನ್ನ ಡಿಸೈಡ್ ಮಾಡಬೇಕು. ಮನೆ ಬಂದಿದೆ ಅಂದ ತಕ್ಷಣ ಬಂದು ಇಲ್ಲಿ ಪಂಚಾಯತಿ ಅಧ್ಯಕ್ಷ ತನ್ನ ಮನೆ ಯಾರು ಬೇಕಾಗಿರ್ತಾರೋ ಅವ್ರಿಗೆ ಹಾಕಂಗಿಲ್ಲ. ಪಿ ಡಿ ಒ ಬಂದು ಅವನು ಹೇಳಿದ್ದಕ್ಕೆಲ್ಲ ಸೈನ್ ಹಾಕಂಗಿಲ್ಲ. ಅದಕ್ಕೆ ಅಂತ ಅಷ್ಟು ರೂಲ್ಸ್ಗಳಿರ್ತವೆ. ಅದು ಮಾಡಲಿಲ್ಲ, ಕೆಲವು ಊರಲ್ಲಂತೂ ಮಾಡಲೇ ಇಲ್ಲ. ಇಪ್ಪತ್ತು ಸಾವಿರ ತಗೊಂಡದ್ದು ನಿಜ. ಯಾಕೆ ಅಂತ ಹೇಳಿದ್ರೆ, ಈ ಪಿ ಡಿ ಒ ಆಗಿರ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಬೋದು, ಬಿಡಿ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ದುಡ್ಡು ಖರ್ಚು ಮಾಡಿರ್ತಾರೆ, ಏನೋ ಒಂದಷ್ಟು ಆ ದುಡ್ಡಿನ ಆಸೆಗೋಸ್ಕರ ಮಾಡಿರ್ತಾರೆ. ಏನಾಗಿದೆ ಈ ಪಿ ಡಿ ಒಗಳಿಗೆ? ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಸಂಬಳ ಕೊಡುತ್ರಿ ಸರ್ಕಾರ ನಿಮ್ಗೆ. ಆ ಯಾರು ಫಲಾನುಭವಿಗಳು, ಯಾರು ಅರ್ಹರು ಅಂತವ್ರನ್ನ ನೋಡಿ ನೀವು ಯೋಜನೆಗಳನ್ನ ಅವ್ರಿಗೆ ತಲುಪ್ಸಕ್ಕಾಗಲ್ವ ನಿಮ್ಗೆ? ಅಧ್ಯಕ್ಷನೋ ಮೆಂಬರೋ ಒಂದು ಐನೂರು ಸಾವಿರ ಚಿಲ್ಲರೆ ಕಾಸಿಗೆ ಎಂಜಲಿಗೆ ಕೈ ಚಾಸ್ತಿರಲ್ಲ ಅವ್ರ ಜೊತೆ ಹೋಗಿ. ನಾಚಿಕೆ ಆಗಬೇಕು ನಿಮಗೆಲ್ಲ. ಇನ್ನೊಬ್ಬರು ಹೇಸಿಗೆ ತಿನ್ನೋದಕ್ಕೆ ನಾಚಿಕೆ ಆಗಬೇಕು, ಇನ್ಕ್ಲೂಡಿಂಗ್ ಪಂಚಾಯತ್ ಅಧ್ಯಕ್ಷರು, ಸದಸ್ಯರನ್ನ ಒಳಗೊಂಡಂತೆ. ಏನೇ ಇರ್ಬೋದು, ನಿಮಗೆ ಖರ್ಚು ಮಾಡಿ ಮೆಂಬರ್ ಆಗಕ್ಕೆ ಯಾವನ್ರಿ ಹೇಳ್ದವನು? ಯಾವನ್ ಹೇಳ್ದವನು? ನಿಮ್ ಯೋಗ್ಯತೆ ಇದ್ರೆ ಜನ ಓಟ್ ಹಾಕ್ತಾರೆ ನಿಮಗೆ. ಯೋಗ್ಯತೆ ಅಲ್ವಾ? ಸೋಲ್ತೀರಾ, ಮನೇಲಿ ಇರ್ತೀರಾ. ದುಡ್ಡು ಖರ್ಚು ಮಾಡಿದೀನಿ ಅಂತ ಹೇಳ್ಬಿಟ್ಟು ಬಡವರಿಗೆ ಬಂದಂತ ಹಣನ ಲೂಟಿ ಹೊಡಿಯಕ್ಕೆ ಹೇಳಿದಾರೆ ನಿಮ್ಗೆ. ಹ್ಮ್ ಏನ್ ಯೋಗ್ಯತೆ ಇದೆ ಇವತ್ತು ಮಾತಾಡ್ತೀರಾ? ನಾವು ಎಮ್ ಎಲ್ ಎ ಕಡೆಯವರು, ನಾವು ಇವ್ರ ಕಡೆ. ಯಾವ ಯಾರು M L A? M L ಎನು ಕೂಡ ಅದೇ ಜನಗಳು ಓಟ್ ಹಾಕಿರ್ತಾರೆ. ಆ ಹಾಕಿಲ್ವಾ ಎಮ್ ಎಲ್ ಎ ಓಟ್ ಹಾಕಿಲ್ವಾ? ಅವರು ದುಡ್ಡು ತಗೊಂಡಿದಾರಂತೆ, ಅದಕ್ಕೆ ಇವ್ರು ಅವ್ರ ಹತ್ರ ದುಡ್ಡು ತಗೊಂಡು ಮನೆಗಳು ಕೊಡೋದಂತೆ. ಅವನ್ ಯಾವನೊಬ್ಬ ಹೇಳ್ತಾ ಇದ್ದ, ZameerAhmedKhan ಮನೆಗಳನ್ನ ತಗೊಳಕ್ಕೆ ಮನೆಗಳು ತಗೊಂಡ್ ಬಂದಿದೀವಿ ZameerAhmedKhan ಹತ್ರ, ಅವರು ಇಪ್ಪತ್ ಸಾವಿರ ಎಲ್ಲರ ಹತ್ರ ತಗೊಂಬಿಡಿ ಅಂತ ಹೇಳಿದಾರಂತೆ. ಇಪ್ಪತ್ ಸಾವಿರ ತಗೊಳಕ್ ಹೇಳಿದಾರೆ ZameerAhmedKhan. ನಾನು ಒಂದೇ ಒಂದು ಮಾತು ಕೇಳ್ತೇನೆ ಅವನಿಗೆ, ಯಾವನವನು ಹೇಳಿದ ನನಗೆ ಗೊತ್ತಿಲ್ಲ, ಹೇಳಿದ್ದ ZameerAhmedKhan ನೋಡಿದೇನಪ್ಪ ನೀನು? ZameerAhmedKhan ಯಾರು ಗೊತ್ತಾ? ಒಂದು ದಿನ ಮನೆಯಿಂದ ಹೊರಗಡೆ ಬಂದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಖರ್ಚಿದೆ ಆ ವ್ಯಕ್ತಿದು. ಅವ್ರ ಹೆಸರು ಹೇಳಿ ನೀವು ಹೊಲಸು ತಿನ್ನುವಂಥ ಕೆಲಸವನ್ನ ಮಾಡಬೇಡಿ. ನೀವು ಈ ಗಲೀಜ್ ತಿನ್ನುವಂಥ ಕೆಲಸವನ್ನ ಮಾಡಿ ಅವರ ಮುಖಕ್ಕೆ ಒರೆಸಬೇಡಿ. ಆಮೇಲೆ ಅಲ್ಲಿ ಎಮ್ ಎಲ್ ಎ ಹೆಸರು ಹೇಳ್ತಾ ಇದ್ದಾರೆ. ಎಮ್ ಎಲ್ ಎಗೆ ಎಷ್ಟು ಪರ್ಸೆಂಟೇಜ್ ಹೋಗಿದೆಯೋ ಬಿಟ್ಟಿದೋ ನಮಗೆ ಗೊತ್ತಿಲ್ಲ. ಎಮ್ ಎಲ್ ಎ ಕೂಡ ಸಮಜಾಯಿಷಿ ಕೊಟ್ಟಿದ್ದಾರೆ. ಏನ್ ಸಮಜಾಯಿಷಿ ಕೊಟ್ಟಿದ್ದಾರೆ ಮೊದಲು ನೋಡ್ಕೊಂಬನ್ನಿ, ಅದು ಏನ್ ಮಾತಾಡಿದ್ದಾರೆ ಎಮ್ ಎಲ್ ಎ ಅಂತ ಹೇಳಿ ಆಮೇಲೆ ನೋಡೋಣ.
ಈಗ ಇಪ್ಪತ್ತು ಸಾವಿರ ತೊಗೊಂಡಿದ್ದು ನಿಮ್ಮ ಮುಖಾಂತರ ಗೊತ್ತಾಗಿದೆ. ಈಗ ನಾನು ಇ ಒ ಅವರಿಗೆ ಹೇಳ್ತೇವೆ, ಅದಕ್ಕೆ ಚೆಕ್ ಮಾಡಿ ನೀವು ಕ್ರಮ ತೆಗೆದುಕೊಡ್ರಿ ಅಂತ ಅವ್ರಿಗೆ ಹೇಳ್ತೀನಿ. ಈಗ ನಿಮ್ಮ ಮುಖಾಂತರ ಇಪ್ಪತ್ತು ಸಾವಿರ ತೊಗೊಂಡ್ರ ಅಂತ ಹೇಳಿದೆ.
ನೋಡಿದ್ರಲ್ಲ, ನನಗೆ ಅದರ ಬಗ್ಗೆ ಗೊತ್ತೇ ಇಲ್ಲ, ನಾನು ನೋಡೇ ಇಲ್ಲ, ನನ್ನ ಗಮನಕ್ಕೆ ಬಂದೇ ಇಲ್ಲ, ನಾನು ಕ್ರಮ ತಗೊಳ್ತೀನಿ. ಎಂ ವೈ ಪಾಟೀಲ್ ಅವರೇ, ತಾವು ತುಂಬಾ ಹಿರಿಯರು ಮತ್ತು ಸಜ್ಜನಿ ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ತಾವು ಆ ಒಂದು ಕ್ಷೇತ್ರದ ಅಷ್ಟೊಂದು ಸಜ್ಜನತೆಯನ್ನ ಬೆಳೆಸ್ಕೊಂಡು ಬಂದಂಥವ್ರು, ಮತ್ತೆ ಜನಗಳನ್ನ ಒಗ್ಗಟ್ಟಾಗಿ ತಗೊಂಡ್ಕೊಂಡು ಹೋಗದಂಥವ್ರು, ಯಾವತ್ತೂ ಕೂಡ ಜಾತಿ ಭೇದ ಭಾವ ಮಾಡಿದಂಥವ್ರಲ್ಲ. ನಿಮ್ಮ ಬಗ್ಗೆ ನಮಗೆ ತುಂಬಾ ಅಪಾರವಾದ ಗೌರವ ಇದೆ. ಹೀಗಾಗಿ ನೀವು ಯಾವನೇ ತಪ್ಪು ಮಾಡಲಿ, ನಿಮ್ಮ ಕಾರ್ಯಕರ್ತನೇ ಆಗಿರ್ಬೋದು, ಯಾವನೇ ಆಗಿರ್ಬೋದು, ತಪ್ಪು ಮಾಡಿದ್ರೆ ಕ್ರಮ ಜರುಗಿಸಿ. ಈ ಸಮಜಾಯಿಷಿಗಳು ನಾನು ನೋಡ್ತೇನೆ, ನನ್ನ ಗಮನಕ್ಕೆ ಬಂದಿಲ್ಲ, ನಿಮ್ಮ ಗಮನಕ್ಕೆ ಬರದೆ ಯಾವುದೂ ಕೂಡ ನಡೆಯೋದಿಲ್ಲ. ಎಮ್ ಎಲ್ ಎ ರೀ ನೀವು, ruling M L A, Afzalpur taluk M L A. ಎರಡೂವರೆ ಸಾವಿರ ಮನೆ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಯಾವನೋ ದುಡ್ಡುಗೋಸ್ಕರ ಮಾರ್ಕತ್ತಾ ಇದ್ದಾನೆ, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಏನರ್ಥ? ಆ ಇಂಥದ್ದೇ ಪ್ರಕರಣಗಳ ನಿಮ್ಮ ಮಗನ ಮೇಲೂ ಕೂಡ ಬಂದಿತ್ತು. ಅಲ್ಲೆಲ್ಲೋ ನೀವು ಫಸ್ಟ್ ಎರಡನೇ ಬಾರಿ ಎಮ್ ಎಲ್ ಎ ಆದಾಗ ಬರೀ ಒಂದೇ ಸರಿಗೆ ಒಂದು ಒಂದು ವರ್ಷದಲ್ಲೇನೋ ಒಂಬತ್ತು ತಿಂಗಳಲ್ಲೂ ಫರತಾಬಾದ್ ಪೊಲೀಸ್ ಠಾಣೆಯಲ್ಲೇ ಮರಳು ದಂಧೆ ಮಾಡ್ಲಿಕ್ಕೆ ಪೊಲೀಸರ ಹತ್ರ ಹಪ್ತಾ ಕೇಳಿದ್ರಂತೆ, ಮಾಮೂಲಿ ಕೊಡ್ಬೇಕು ನೀವು ನಮಗೆ ಅಂತೇಳಿ ಸುದ್ದಿ ಎಲ್ಲ ಆಗಿತ್ತದು. ನಿಮ್ಮ ಮೇಲೆ ಯಾವತ್ತೂ ಕೂಡ ಆರೋಪ ಬಂದಿಲ್ಲ. ನಿಮ್ಮ ಸುತ್ತಮುತ್ತಲು ಇರುವಂತವ್ರು ನಿಮ್ಮ ಹೆಸರನ್ನ ಹೇಳ್ಕೊಂಡು ಲೂಟಿ ಹೊಡಿತಾ ಇದ್ದಾರೆ. ಲೂಟಿ ಹೊಡೆದ್ರೆ ಸಾಯ್ಲಿ ಅತ್ಲಾಗೆ ತಿನ್ಲಿ, ಅವ್ರು ಗಲೀಜ್ ತಿಂದು ಬದುಕಬೇಕು ಅಂತಾನೆ ಅವ್ರದ್ದು ಬದುಕನ್ನ ಅವ್ರು ಅದೇ ತರ ನಡ್ಸ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ರೆ ಅವ್ರ ಹಣೆ ಬರ ಆಯ್ತು, ಸಾಯ್ಲಿ ಅತ್ಲಾಗೆ. ಬಡವರ ಯೋಜನೆಗಳು ಕೊಡ್ರಿ. ನೀವ್ಯಾಕೆ ನಿಮ್ಮ ಹೆಸರನ್ನ ಹೇಳಿಸ್ಕೊಳಕ್ ಬಿಡ್ತೀರಾ? ಯಾವನ ಅವ್ನು ಕರೀರಿ, ಕಾರ್ಯಕರ್ತ ಒದ್ದು ಒಳಗಾಕ್ಸಿ ಅವನನ್ನ. ಯಾಕೆ ನೀವು ಕೊಡಲ್ಲ? ಈ ಬಗ್ಗೆ ಈ ಮನೆಗಳು ಎರಡೂವರೆ ಸಾವಿರ ಮನೆ ಇದೆಲ್ಲ, ಮುಖ್ಯವಾಗಿ ಇಲ್ಲಿ ಪಿ ಡಿ ಒ ಮತ್ತೆ ಅಧ್ಯಕ್ಷ ಮಾತ್ರ ಅಲ್ಲ, ಮಾನ್ಯ ತಾಲೂಕು ಪಂಚಾಯತಿ ಅಧಿಕಾರಿ ಸಾಹೇಬರು ಏನ್ ಮಾತಾಡಿದಾರೆ ನೋಡ್ಕೊಂಬನ್ನಿ.
ನಾವು ಗೂಗಲ್ ಮೀಟ್ ಮತ್ತು ಇಲ್ಲಿ ಫಿಸಿಕಲ್ ಮೀಟ್ ತೊಗೊಂಡಾಗ ಕಡ್ಡಾಯವಾಗಿ ನೀವು ಡಂಗ್ರ ಸಾರಿಸಬೇಕು. ಅದರದ್ದು ತುಣುಕಲ್ಲ, ಕಂಪ್ಲೀಟ್ ವಿಡಿಯೋ ಇರಬೇಕು. ಮತ್ತು ಪಬ್ಲಿಕ್ ನೋಟಿಸ್, ನೀವು ಪಬ್ಲಿಕ್ ನೋಟಿಸ್ ಹಚ್ಚಿ ಮತ್ತು ವ್ಯಾಪಕ ಪ್ರಚಾರ ಮಾಡಿ ನಂತರನೇ ತಾವು ಗ್ರಾಮ ಸಭಾ ಮಾಡಬೇಕು. ಅಲ್ಲಿ ನಾನು ಇಂಕ್ವೈರಿ ಮಾಡಿದಾಗ ಸದ್ಯಕ್ಕೆ ನನಗಂತೂ ಯಾವುದು ನನ್ನ ಗಮನಕ್ಕೆ ಬಂದಿಲ್ಲ. ಫೀಲ್ಡಲ್ಲಿ ವಿಸಿಟ್ ಮಾಡಿದಾಗ ದೇಸಾಯಿ ಕಲ್ಲೂರಲ್ಲಾಗಿದೆ, ಬಂದರ್ವಾಡದಲ್ಲಿ ಇದೆ, ಸ್ಟಾರ್ಟ್ ಆಗಿದೆ. ಹಾ, ಇವು ಮೂರಲ್ಲಿ ನನ್ನ ಗಮನಕ್ಕೆ ಬಂದ.
ಬನ್ನಿ.
ನೋಡಿ, ಇದು ಸಾಹೇಬ್ರು ಹೇಳುವಂತ ಮಾತು. ಏನು, ನಾನು ಪ್ರತಿ ಒಂದನ್ನು ಕೂಡ ಗ್ರಾಮ ಸಭೆಯನ್ನ ಮಾಡಬೇಕು, ಗೂಗಲ್ ಮೀಟಲ್ಲಿ ಮಾಡಬೇಕು. ಏನ್ ಮಾಡಬೇಕು? ಎಲ್ಲವೂ ಕೂಡ ಜನರಿಗೆ ಮಾಹಿತಿಯನ್ನು ತಲುಪಿಸ್ಬೇಕು. ಒಂದಿನ ಮುಂಚೆನೆ ಹೇಳ್ಬೇಕು, ನಾವು ನಾಳೆ ಗ್ರಾಮ ಸಭೆ ಮಾಡ್ತಾ ಇದ್ದೀವಿ, ನೀವೆಲ್ಲ ಕೂಡ ಬನ್ನಿ ಅಂತ ಹೇಳಿ ಹೇಳಿದ್ದೀವಿ. ಮಾಡಿಲ್ಲ. ನೀವೇನ್ ಮಾಡಿದ್ರಿ? ಅವನು ಮಾಡಿಲ್ಲ, ಪಿ ಡಿ ಒ ಮಾಡಿಲ್ಲ, ಅವನು ಎಂಜಲ ಕಾಸಿ ಕೈ ಚಾಚವನು. ನೀವೇನ್ ಮಾಡಿದ್ರಿ? ಕರ್ಸಿ ಆ ಪಿ ಡಿ ಒನ, ಯಾವನವನು? ನಿಜವಾಗ್ಲೂ ಪಿ ಡಿ ಒಗಳ ಮೇಲೆ ಎಷ್ಟು ಬೇಜಾರಿದೆ ಅಂತ ಹೇಳಿದ್ರೆ, ಒಬ್ಬ ಗ್ರಾಮ ಪಂಚಾಯತ್ ಪಿ ಡಿ ಒ ಮನಸ್ಸು ಮಾಡಿದ್ರೆ ಒಂದು ಗ್ರಾಮವನ್ನ ಯಾವ ಲೆವೆಲಿಗೆ ಬೇಕಾದ್ರೆ ತಗೊಂಡು ಹೋಗ್ಬೋದು. ಆದ್ರೆ ಈ ಎಂಜಲ ಕಾಸು ಹಾಕುವಂತಹ, ಎಂಜಲ ಹಾಕುವಂತಹ ಚಿಲ್ಲರೆ ಮೆಂಬರ್ಗಳ ಮುಖಾಂತರ
ನಾವು ಗೂಗಲ್ ಮೀಟ್ ಮತ್ತು ಇಲ್ಲಿ ಫಿಸಿಕಲ್ ಮೀಟ್ ತೊಗೊಂಡಾಗ್ನು ಕಡ್ಡಾಯವಾಗಿ ನೀವು ಡಂಗ್ರ ಸಾರಿಸಬೇಕು.
ಎಲ್ಲ ಕೂಡ ಎ ಸಿ ಗ್ರಾಮಗಳನ್ನ ಹಾಳು ಮಾಡಿದ್ರು.
ಅದರದ್ದು ತುಣುಕಲ್ಲ, ಕಂಪ್ಲೀಟ್ ವಿಡಿಯೋ.
ಪಿ ಡಿ ಒಗಳ ಮೇಲೆ ಭಾರಿ ಬೇಜಾರು. ಕರ್ಸಿ ಅವನು ಯಾವನ ಪಿ ಡಿ ಒ, ಯಾವನ್ ಗ್ರಾಮ ಸಭೆ ಮಾಡಿಲ್ಲ, ಕರ್ಸಿ ಅವನ ಫಲಾನುಭವಿ, ಅವನ ಮನೆ ಕೊಟ್ಟಿಲ್ಲ, ತಗೊಳ್ಳಿ ಕಂಪ್ಲೇಂಟು. ತಗೊಳಕ್ಕಾಗಲ್ಲ ನಿಮಗೆ, ಹೇಳಲ್ಲ. ಹೇಳ್ತೀರಾ? ಯಾರೋ ಒಂದ್ ನಾಲ್ಕು ಜನ ಮಾಧ್ಯಮದವ್ರು ಬಂದು ಕೇಳಿದ್ರೆ ಹೇಳೋದು, ಸಮಜಾಯಿಷಿ ಕೊಡೋದು. ಏ ಇಲ್ಲ, ನಾವು ಹಂಗ್ ಮಾಡಿದೀವಿ, ಹಿಂಗ್ ಮಾಡಿದೀವಿ, ಹಂಗ್ ಹೇಳಿದೀವಿ, ಹಿಂಗ್ ಹೇಳಿದ್ವಿ. ಏ ಸ್ವಾಮಿ, ಕತೆಗಳು ಬಿಡ್ರಿ ರೀ. ಈರಣ್ಣ ಸಾಹೇಬ್ರೆ, ತಾಲೂಕು ಪಂಚಾಯತಿ ಅಧ್ಯಕ್ಷ, ಇದು ಸಾರಿ, ತಾಲೂಕು ಪಂಚಾಯತಿ ಅಧಿಕಾರಿ ನೀವು, ಕರೆಸಿ ಯಾವನ ಯಾವನ ಪಿ ಡಿ ಒ ಕೆಲಸ ಮಾಡಿಲ್ಲ ಅವನ್ನ ಕೇಳಿ, ಯಾಕೆ ಗ್ರಾಮ ಸಭೆ ಕರೆಕ್ಟಾಗಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಹೇಳಲ್ಲ ಅವನು? ಗ್ರಾಮ ಸಭೆ ಮಾಡೋ ಯೋಗ್ಯತೆ ಇಲ್ವಾ ಅವನಿಗೆ, ಒಬ್ಬ ಪಿ ಡಿ ಒಗೆ? ಹ್ಮ್ ಗ್ರಾಮ ಸಭೆ ಮಾಡ್ಬಿಟ್ಟು ನೀಟಾಗಿ ಯಾರು ಫಲಾನುಭವಿಗಳಿದ್ರೆ ಮನೆ ಕೊಡಕ್ಕಾಗಲ್ವ ಅವನಿಗೆ? ಅವ್ರು ಇಪ್ಪತ್ತು ಸಾವಿರ ತಗೊಂಡು ಸಾಯ್ಲಿ ಎತ್ಲಾಗೆ. ಇವನು ಹೇಳ್ಬೇಕಾಗಿತ್ತು, ಯಾವನಿಗೆ ನಾನು ಫಲಾನುಭವಿ ಇದ್ದಾನೋ ಅವನಿಗೆ ದುಡ್ಡು ಕೊಡ್ತೇನೆ ಅಂತ ಹೇಳಿ. ಅಬ್ಜೆಕ್ಷನ್ ಎಷ್ಟು ಜನ ಹಾಕಿಲ್ಲ ರೀ? ಸಾವಿರಾರು ಜನ ಅಬ್ಜೆಕ್ಷನ್ ಹಾಕಿದ್ದಾರೆ, ಈ ಮನೆಗಳ ಫಲಾನುಭವಿಗಳಿಗೆ ಹೋಗ್ತಾ ಇಲ್ಲ ಅಂತ ಹೇಳಿ. ನೋಡಿ, ಜನ ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ನೋಡಿ, ತೋರಿಸಿ ಒಂಚೂರು.
ಯಾವ ಬಸವ ಬಸವ ಇದ್ರ ಬಂದವಂತ್ರಿ
ಹಿಡ್ ತಾನೇ ಗೊತ್ತಾಗ್ತದಲ್ಲ, ಹೋಗಿ ಇಡ್ರಿ.
ಹಾಂ,
ಪಂಚಾಯತ್. ಅವನ ಮೆಂಬರ್ ಅದು ಅಧ್ಯಕ್ಷನ ಹೇಳ್ಯಾರ, ಬಸವನ ರೊಕ್ಕ ಹಾಕೊಂಡ್ ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಮನಿ ತಂದೆ ಅಂದಾರ್ರಿ.
ಮನೆ ಮಾಡ್ತೇವತ್ತಾರ್ರಿ ಅವ್ರು.
ಎಷ್ಟು ಕೊಟ್ರಂತ್ರಿ?
ಒಂದ್ ಮನಿ ಇಪ್ಪತ್ತು ಸಾವಿರ ಕೊಟ್ರಂತ್ರಿ.
ಒಂದ್ ಮನಿಗೆ ಇಪ್ಪತ್ ಸಾವಿರ ಕೊಟ್ರಿ.
ಹಾ, ಜನಗಳು ಹೇಳ್ತಾರ್ರಿ.
ಯಾರು ಹೇಳ ಹೇಳ್ದ ಯಾರು ಸದಸ್ಯ ಅಲ್ಲಿ? ಇಲ್ಲ, ಖರೀದಿ ಮಾಡ್ಕೊಂಡ್ ಬಂದವ್ರು ಯಾರು ಇಲ್ಲಿ?
ತಗೋ, ಅವ ಅಧ್ಯಕ್ಷ ಖರೀದಿ ಮಾಡ್ಕೊಂಡ್ ಬಂದನಂತ್ರಿ. ಇಲ್ಲಿ ಇಲ್ಲೇ ಬೆಂಗಳೂರಿಗೆ ಹೋಗ್ರಿ ಮನೆಗಳು.
ಬೆಂಗಳೂರ್ಗ್ ಹೋಗಿ ಇಪ್ಪತ್ತು ಸಾವಿರ ರೂಪಾಯಿ ಒಂದ್ ಮನಿ ಖರೀದಿ ಮಾಡ್ಕೊಂಡ್ ಬಂದಾರಂತ್ರಿ.
ಅದು ಎಷ್ಟು ಖರೀದಿ ಮಾಡ್ಕೊಂಡ್ ಗೊತ್ತಲ್ರಿ, ಜನಗಳ ಬಲ್ಲಿ ತಗೊಂಡದ್ ರೊಕ್ಕಾರ ಅವ್ರು.
ಹಂಗಲ್ರಿ, ಅವ್ರ ಏನ್ ಕೊಟ್ರ ಏನ್ ಜನಕ್ಕೆ ಕೊಡೋದ್ರಿ.
ಅಲ್ಲ, ರೊಕ್ಕ ಕೊಟ್ಟ ಅಂದ್ರೆ ಎಷ್ಟ್ ಕೊಟ್ರಂತ್ರಿ ಅವ್ರಿಗೆ ಮನಿ ಬ- ಖರೀದಿ ಮಾಡಿ?
ಅವ್ರಿಗೆ ಎಷ್ಟು ಕೊಟ್ಟು ಆ ಕಡೆ ಎಷ್ಟು ಕೊಟ್ರ ನಮ್ಗೇನ್ ಗೊತ್ತ್ರಿ? ನಾವ್
ಈಗ ನಿಮಗೆ ಎಷ್ಟು ಹೇಳ್ತಾರೆ ಒಂದ್ ಮನಿಗೆ ಕೊಡ್ಬೇಕು?
ಅದು ಗೊತ್ತಿಲ್ಲ.
ಇಪ್ಪತ್ತು ಸಾವಿರ ಹೇಳ್ತಾರ್ರಿ.
ಇಪ್ಪತ್ತು
ಒಂದ್ ಮನೆಗೆ ಇಪ್ಪತ್ತು ಸಾವಿರ
ಹಾ
ಹಾ ಇಪ್ಪ ಇಪ್ಪತ್ತು ತೊಗೊಂಡ್ ಮಾಡ್ಯಾರ್ರಿ ಅವ್ರು.
ಹೇಳ್ತಾರೆ. ಇಲ್ಲಿ ನೋಡ್ರಿ, ಅಂಬೇಡ್ಕರ್ ಹತ್ತು ಮನಿ, ಅಂಬೇಡ್ಕರ್ ಆಶ್ರಯ ಯೋಜನೆ ಎಸ್ ಸಿ ಎಸ್ ಸಿದವ್ರಿಗೆ ಹತ್ತು ಮನಿ ಬಂದವ್ರಿ. ಈಗ ಈ ಹತ್ತು ಮನಿ ಬಡ್ರಿಗೆ ಆಲತ್ತೇವ, ಗುಡ್ಸಲು ಇಲ್ಲಾರ್ದವ್ರಿಗೆ ಆಲತ್ತೇವ, ಏನು ಗುಡ್ಸಲು ಇದ್ದವ್ರಿಗೆ ಅಂತ?
ಹಾ ಅವ್ರ ಗ್ರಾಮ ಸಭಾನೇ ಚಂದ ಮಾಡಿಲ್ಲ, ಯಾರಿಗತ್ತ ಮಾಡ್ಬೇಕ್ರ ಅವ್ರು?
ರೊಕ್ಕ ಕೊಟ್ಟರ ಲಿಸ್ಟ್ ಗೊತ್ತಾರ ಇಲ್ಲಿ ಪಂಚಾಯತಿಗೆ ಅವ್ರೆ.
ಲಿಸ್ಟ್ ಅದ ಆಲ್ರೆಡಿ ರೆಡಿ ರೆಡಿ ಆಗ್ಯದ್ರಿ.
ಓದ್ಯಾರಂತ್ರ. ನಾವು ಅಂತ ಪಂಚಾಯತಿ ಓದ್ ಬಿಟ್ಟಿವ್ರಿ ಮೇಡಮ್ ಅವ್ರೆ. ಫಸ್ಟ್ ಹೇಳ್ಬೇಕಾರೆ ಅವ್ರು ಓದ್ಯಾರಂತ, ಹೋದವ್ರು ಹೇಳಕತ್ತಾರ ನಮ್ಗೆ.
ರೊಕ್ಕ ಕೊಟ್ಟವ್ರದ್ದು ಅಟ್ಟೆ ನಾವು ಹೇಳ್ತೇವೆ ಅಂದ್ರು ಅವ್ರು.
ರೊಕ್ಕ ಕೊಟ್ಟದ ಹೆಸರು ಹೇಳ್ತೀವಿ ಅಂತ ಹೇಳ್ತಾರ ಅವ್ರೆ.
ಆ ರೊಕ್ಕ ಕೊಟ್ಟರೆ ಕೊಡ್ತೀರಿ ಅಂದ್ರೆ ಬಂದ್ಬಿಟ್ಟಿವ್ರಿ ನಮ್ದು ಅಲ್ಲಿ ನಡೆಯಲಿ ಅಲ್ಲಿ.
ಏನಂದರಿ?
ರೊಕ್ಕ ಯಾರು ಕೊಡ್ತಾರ ಅವ್ರಿಗೆ ಮನೆ ಕು ಮಾಡ್ತೇವು.
ಯಾರಂದ್ರಿ ಮತ್ತೆ?
ಅವ್ರು ಅವನ ಅಧ್ಯಕ್ಷರ ಆಗ್ಯಾರ ಆಗ್ಯಾರ ಕಲೆ ಅವ್ರು ಅವ್ರು ಹೇಳ್ಯಾರ ನೋಡ್ರಿ ಮೆಂಬರ್ಗಳು.
ಹಾಂ ರೀ. ನಿಮಗಂದರಿ?
ನಮಗಂದ್ರೆ ನಮ್ಮ ಮನೆಯಲ್ಲಿ ಕೇಳಕ್ ಹೋದ್ರೆ ನಿಮಗೆ ಕೊಡೋದಿಲ್ಲ ಮನೆ. ಇಪ್ಪತ್ತು ಸಾವಿರ ಯಾರು ಕೊಟ್ರ.
ನೋಡಿ, ಹಾಗಿದ್ರೆ ಈ ಜನ ಹೇಳ್ತಾರ ಸುಳ್ಳ? ಹ್ಮ್ ದುಡ್ಡು ತಗೊಂಡಿದ್ದಾರೆ ನೇರವಾಗಿ ಹೇಳ್ತಾ ಇದಾರಲ್ಲ. ತಾಲೂಕ್ ಪಂಚಾಯತಿ ಅಧಿಕಾರಿಯಾಗಿ ಏನ್ ಮಾಡ್ತಾ ಇದ್ದೀರಿ ನೀವು? ಕರ್ಸಿ ಅವನು ಯಾವನಿದಾನೋ ಪಿ ಡಿ ಒ ಕರೆಕ್ಟಾಗಿ ಯಾವ ಅಧಿಕಾರಿಗಳು ಅಂದ್ರೆ ಈ ಅಧ್ಯಕ್ಷರು, ಮೆಂಬರ್ಗಳು, ಈ ಗ್ರಾಮದ ಲೀಡರ್ಗಳ ಜೊತೆ ಸೇರ್ಕೊಂಡು ಯಾವ ಈ ಮನೆಗಳ ಹಂಚಿಕೆ ಮಾಡಿದ್ರೆ ಅವನ ವಿರುದ್ಧ ಕ್ರಮ ಆಗಬೇಕು. ಆಗದೇ ಇದ್ರೆ ನಾವು ಬಿಡೋದಿಲ್ಲ. ತಾಲೂಕ್ ಪಂಚಾಯತಿ ಅಧಿಕಾರಿ ಈರಣ್ಣ ಸಾಹೇಬ್ರೆ, ಈ ಸಿವಿಲ್ ಸರ್ವಿಸ್ ಅಂತಕ್ಕಂಥದ್ದು ಭಾರಿ ಪವಿತ್ರವಾದ ಕೆಲಸ. ಜನಗಳ ಸೇವೆ ಮಾಡಲಿಕ್ಕೆ ನಮಗೆ ಸಿಕ್ಕಂತ ಒಂದು ಅವಕಾಶ, ಅದನ್ನ ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ನಾಲ್ಕು ನಾವು ಯಾವುದೇ ಕ್ಷೇತ್ರದಲ್ಲಿ ಎಲ್ಲೋ ಕೆಲಸ ಮಾಡಿದ್ರು ಕೂಡ ನಾಲ್ಕು ಜನ ನಮ್ಮನ್ನು ಗುರುತಿಸೋ ಹಾಗಿರಬೇಕು. ನೀವು ಕೂಡ ಇವತ್ತು ಅಫಜಲ್ಪುರ ತಾಲೂಕಲ್ಲಿ ತಾಲೂಕಾಧಿಕಾರಿ ಆಗಿದ್ದೀರಿ. ಅವನು ಯಾವನೇ ಇರಲಿ ಪಿ ಡಿ ಒ, ನಾನು ಯಾವನೇ ಅಂತಾನೆ ಕರೆಯೋದು. ಯಾಕೆಂದ್ರೆ ಆ ಪಿ ಡಿ ಒಗಳಂತ ವರ್ಸ್ಟ್ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ತುಂಬಾ ವರ್ಸ್ಟ್. ಐನೂರು ಸಾವಿರ ಕೈ ಚಾಚ್ತಾರ್ರಿ. ಕೇಳಬೇಕು, ಹೋಗಿ ಕೇಳಿ, ನಾವೇನು ಸುಳ್ಳು ಹೇಳ್ತಾರೆ. ನೋಡೋಣ ಯಾವ ರೀತಿಯಾಗಿ ಕ್ರಮ ಜರುಗಿಸ್ತಾರೆ ತಾಲೂಕ್ ಪಂಚಾಯತಿ ಅಧಿಕಾರಿ ಈರಣ್ಣ ಅವರು ಹಾಗೂ ಶಾಸಕ ಎಂ ವೈ ಪಾಟೀಲ್ರು. ಕ್ರಮ ಜರುಗಿಸಿ ಈ ಭ್ರಷ್ಟರ ವಿರುದ್ಧ ಸಮರ ಸಾರ್ತಾರ ಅಥವಾ ಭ್ರಷ್ಟರ ಜೊತೆ ಕೈ ಜೋಡಿಸಿ ಇವರು ಕೂಡ ಅದೇ ಹೇಸಿಗೆಯಲ್ಲಿ ಕೈ ಹಾಕ್ತಾರ ಅಂತಕ್ಕಂಥದ್ದು ಕಾದ್ ನೋಡೋಣ. ನಿರಂತರ ಸುದ್ದಿಗಳಿಗಾಗಿ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ News Network. ನಾನು ನಿಮ್ಮ ಮಂಜುನಾಥ್ ನಿರವಾಣಿ. ಧನ್ಯವಾದಗಳು.